ಬಾಗ್ಲು ಹಾಕಿ ಇತ್ತ ತಿರುಗಿದ ಪರಿಯನ್ನ ಹಾಗೆಯೇ ನೋಡ್ತಾ ಇದ್ದ ತಾರಕ್. ಏನಂದ ನಿನ್ನನ್ನ ಅವನು ಅಂತ ಹುಬ್ಬುಗಳನ್ನ ಮೇಲೆತ್ತದ. ಏನೂ ಅನ್ಲಿಲ್ಲ. ಆದ್ರೂ ನಿಮಗ್ಯಾಕೆ ನಿಮಗ್ಯಾಕ್ ಬೇಕು? ಇದು ನನ್ನ ಪರ್ಸನಲ್ ವಿಷಯ, ನೀವು ಮಧ್ಯ ಪ್ರವೇಶಿಸ್ಬೇಡಿ. ಅತಿಥಿಯಾಗಿ ಬಂದಿದ್ದೀರಾ, ಅತಿಥಿಯಾಗಿ ಇದ್ದು ಹೊರಟು ಹೋಗಿ. ನನ್ನ ಸಮಸ್ಯೆಗಳಿದ್ದರೆ ನಾನೇ ಪರಿಹರಿಸ್ಕೊಳ್ಬಲ್ಲೆ ಅಂತ ಪರಿ ಮುಂದಕ್ಕೆ ಹೋಗ್ತಿದ್ದಾಗ ಕೈ ಅಡ್ಡ ಹಿಡ್ದು, ಇಷ್ಟು ತಾಳ್ಮೆಯಿಂದ ನಾನು ಯಾವತ್ತೂ ಕೇಳೋದಿಲ್ಲ, ಯಾವುದಾದ್ರೂ ಒಂದೇ ಸಲವೇ ನೀನೇ ಹೇಳ್ತೀಯಾ ಅಥವಾ ನನ್ನನ್ನೇ ಕೆಳಗಡೆ ಹೋಗೋಕೆ ಹೇಳ್ತೀಯಾ ಅಂದ ತಾರಕ್. ನೀವು ಕೆಳಗಡೆಗೆ ಹೋಗ್ತೀರಾ? ಹಾಗಾದ್ರೆ ಬಂದಾಗಿನಿಂದನೂ ಮನೇಲಿ ಯಾಕಿದ್ದೀರಾ? ಹೊರಗಡೆ ತಿರ್ಗಾಡೋಕಾಗದೆ ತಾನೆ? ಮೊದ್ಲು ನಿಮ್ ಸುರಕ್ಷತೆಯನ್ನ ನೀವು ನೋಡ್ಕೊಳ್ಳಿ, ಆಮೇಲೆ ನನ್ ಸಮಸ್ಯೆಯನ್ನ ಪರಿಹರಿಸ್ಬೋದು ಅಂತ ಸಿಟ್ಟಿನಿಂದ ಹೇಳಿ ಅಡ್ಗೆ ಮನೆಗೆ ಹೋದ್ಲು ಪರಿ. ಒಂದು ದುಷ್ಟ ನಗು ತಾರಕ್ನ ತುಟಿಗಳಲ್ಲಿ ಅರಳಿತು. ತಾರಕ್ ಮುಂದೆ ತಾನು ದುರ್ಬಲಳಾಗಿ ಇರೋದು ಇಷ್ಟ ಇಲ್ಲದೆ ಫುಡ್ ಪ್ಲೇಟ್ ತಗೊಂಡು ತನ್ನ ರೂಮ್ಗೆ ಹೋಗ್ತಾ ತಾರಕ್ನನ್ನ ನೋಡಿದ್ಲು ಪರಿ. ಬಾಲ್ಕನಿಯಲ್ಲಿ ಸ್ಮೋಕ್ ಮಾಡ್ತಾ ಕಾಣಿಸ್ತಾ ತಾರಕ್. ಅಲ್ಲಿಂದ ಹೊರಟು ಹೋದ್ಲು ಪರಿ. ತಿಂದ ನಂತರ ಶ್ಯಾಮಲಾ ಅವ್ರ ಜೊತೆಗೆ ಮತ್ತೆ ಕೀರ್ತಿ ಜೊತೆಗೆ ಮತ್ತೆ ತನ್ನ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿ ಮನಸ್ಸು ಹಗುರವಾದ ನಂತರ ತಾರಕ್ ತಿನ್ನೋ ಇಲ್ವೋ ಅಂತ ಊಟ ಬಡ್ಸೋಕೆ ಬಂದವಳಿಗೆ ಅಡ್ಗೆ ಮನೆಯಲ್ಲಿ ಶಬ್ದ ಕೇಳಿ ಅಲ್ಲಿಗೆ ಹೋದ್ಲು ಪರಿ. ಪ್ಲೇಟ್ನಲ್ಲಿ ಊಟ ಬಡಿಸ್ಕೊಳ್ತಾ ಇದ್ದ ತಾರಕ್. ಅವನು ಒಂದು ಕೈ ಮಾತ್ರ ಉಪಯೋಗಿಸ್ತಾ ಇರೋದನ್ನ ನೋಡಿ ಅವಳ ಮನಸ್ಸಿಗೆ ಏನೋ ಒಂದ್ ರೀತಿ ಹಿಂಸೆ ಆಯ್ತು. ಫಾಸ್ಟಾಗಿ ಹೋಗಿ ನಾನ್ ಬಡಿಸ್ತೀನಿ ಕೊಡಿ ಅಂತಿದ್ದಾಗ ನೋ thanks ಅಂತ ಪ್ಲೇಟ್ ತಗೊಂಡು ಹೋಗೇ ಬಿಟ್ಟ ತಾರಕ್. ಆಟಿಟ್ಯೂಡ್ ಅಂತ ಗೊಣಗ್ತಾ ಪ್ಯೂರಿಫೈಯರ್ನಿಂದ ನೀರ್ ತುಂಬಿಸ್ಕೊಂಡು ಹೋಗಿ ತಾರಕ್ಗೆ ಕೊಟ್ಲು ಪರಿ. ಅಷ್ಟ್ರಲ್ಲೇ ಕಾಲಿಂಗ್ ಬೆಲ್ ಸೌಂಡ್ ಆಯ್ತು. ತಾರಕ್ ಊಟ ಮಾಡ್ತಾ ಇದ್ದಾಗ ಅವನನ್ನ ಮೇಲೇಳೋಕೆ ಹೇಳೋದು ಸರಿಯಲ್ಲ ಅಂತ ಹಾಲ್ ಮತ್ತೆ ಮೇನ್ ಡೋರ್ ನಡುವೆ ಇದ್ದ ದಪ್ಪ ಕರ್ಟನ್ ಅನ್ನ ಎಳೆದು ಹೋದ್ಲು ಪರಿ. ಅವರೇ ಮೊದ್ಲು ಬಂದಿದ್ದ ಆಂಟಿ. ಆತಂಕದಿಂದ ಪರಿಗೆ, ನಿನಗ್ ಗೊತ್ತಾ ಪರಿ, ರಸ್ತೆಲ್ ಹೋಗ್ತಾ ಇದ್ದ ಆ ಐರನ್ ಶಾಪ್ ಕೆಲ್ಸ ಮಾಡೋ ಹುಡುಗನಿಗೆ ಯಾವ್ದೋ ವೆಹಿಕಲ್ ಡಿಕ್ಕಿ ಹೊಡೆದಿದ್ಯಂತೆ, ಅವನು ತಲೆ ಹೊಡೆದು ಸ್ಥಳದಲ್ಲೇ ಸತ್ ಹೋದ್ನಂತೆ ಅಂತ ಅತ್ಯಾಶ್ಚರ್ಯದಿಂದ ಹೇಳಿದ್ರು. ಅಷ್ಟೆ, ಪರಿಯ ಹೃದಯ ನಿಂತು ಹೋದಂತೆ ಆಯ್ತು. ಕೈಕಾಲುಗಳು ಅಳ್ಗಾಡ್ಲಿಲ್ಲ. ನಿಂತ ಸ್ಥಳದಲ್ಲೇ ಹಾಗೆ ಶಿಲಾ ಪ್ರತಿಮೆಯಂತೆ ನಿಂತಾಗ ಎಲ್ರೂ ನೋಡೋಕ್ ಹೋಗ್ತಿದ್ದಾರೆ, ಇಲ್ಲೇ ನಮ್ ಸೊಸೈಟಿ ದಾಟಿದ್ಮೇಲೆ ಅಂತ ಆಂಟಿ ಕೂಡ ಓಡ್ ಹೋದ್ರು ಅಲ್ಲಿಂದ. ವಿಷಯ ತಿಳಿದ ಆ ಫ್ಲಾಟ್ ಅವರೆಲ್ರೂ ಅವಳನ್ನ ದಾಟಿ ಕೆಳಗಡೆಗೆ ಹೋಗ್ತಲೇ ಇದ್ರು.
ಡೋರ್ ಹಾಕೊಂಡು ಆ ಡೋರ್ಗೆ ಹೊರಗಿ ಹೃದಯ ನಿಂತು ಹೋಗುತ್ತೇನೋ ಅನ್ನೋಷ್ಟು ವೇಗವಾಗಿ ಬಡ್ಕೊಳ್ತಾ ಇದ್ದ ಹೃದಯವನ್ನ ಹಿಡ್ಕೊಂಡು ತಾರಕ್ ಮುಂದೆ ಹೋದ್ಲು ಪರಿ. ಯಾಕೆ ಹೀಗ್ ಮಾಡಿದ್ರಿ ಅಂತ ಕಣ್ಣು ಗುಡ್ಡೆಗಳು ನೀರಿನಿಂದ ತುಂಬಿ ಒರಟು ಧ್ವನಿಯಲ್ಲಿ ಕೇಳಿದ್ಲು. ತಿಂದ ಪ್ಲೇಟನ್ನ ಪಕ್ಕಕ್ಕಿಟ್ಟು ಟಿಶ್ಯೂನಿಂದ ತುಟಿಗಳನ್ನ ಒರೆಸ್ಕೊಂಡು, ನಿಷ್ಪ್ರಯೋಜಕವಾಗಿರೋ ಮತ್ತೆ ನಿಷ್ಪ್ರಯೋಜಕ ಮನುಷ್ಯರನ್ನ ಹೀಗೆ ಎಸ್ತ್ ಬಿಡ್ಬೇಕು ಪರೀಕ್ಷಾ ಪುರೋಹಿತ್ ಅಂತ ಟಿಶ್ಯೂವನ್ನ ನುಜ್ಜುಗುಜ್ಜು ಮಾಡಿ ಡಸ್ಟ್ಬಿನ್ಗೆ ಗುರಿ ಇಟ್ಟು ಎಸ್ತ ತಾರಕ್. ನಿಂತ ಸ್ಥಳದಲ್ಲೇ ಹಾಗೆ ಕುಸಿದು ಬಿದ್ಲು ಪರಿ. ಸೋ what ಅಂತ ನಿರ್ಲಕ್ಷ್ಯದಿಂದ ಹೇಳಿ ತಾರಕ್ ಎದ್ದು ಹೋಗ್ತಾ ಇದ್ದಾಗ ಕೋಪದಿಂದ ಅವನಿಗೆ ಅಡ್ಡ ನಿಂತು "Get lost in my house" ಅಂತ ಹುಚ್ಚಿಯಂತೆ ಗಟ್ಟಿಯಾಗಿ ಅರ್ಚಿದ್ಲು ಪರಿ. ಪರಿಯ ಮಾತುಗಳು ತನಗೆ ಕೇಳಿಸ್ದೇ ಇರುವಂತೆ ಅವಳನ್ನ ದಾಟ್ಕೊಂಡು ಹೋಗಿ ರೂಮ್ ಡೋರ್ ಹಾಕೊಂಡ ತಾರಕ್. ತೀವ್ರವಾದ ಅಸಹನೆ, ಕೋಪ, ತನ್ನಿಂದಲೇ ಒಬ್ಬರ ಪ್ರಾಣ ಹೋಯ್ತು ಅನ್ನೋ ನೋವು ಪರಿ ಮನಸ್ಸನ್ನ ಉಸಿರುಗಟ್ಟಿಸ್ತಾ ಇದ್ರೆ ತನ್ನ ರೂಮಿಗೆ ಹೋಗಿ ಬಾಗ್ಲನ್ನ ಗಟ್ಟಿಯಾಗಿ ಹಾಕೊಂಡು ಹಾಸಿಗೆ ಮೇಲೆ ಬಿದ್ದು ಶಬ್ದ ಹೊರಗೆ ಕೇಳಿಸ್ದೇ ಇರೋಂತೆ ಅತ್ಲು. ಅವಳು ಊಟ ಮಾಡಿಲ್ಲ ಅಂತ ತಿಳಿದು ಹದಿನೈದು ನಿಮಿಷಗಳ ನಂತರ ಹೊರಗಡೆಗೆ ಬಂದ ತಾರಕ್ ಪರಿ ರೂಮಿನ ಬಾಗ್ಲು ಕಡೆಗೆ ನೋಡಿ ಅಡ್ಗೆ ಮನೆಗೆ ಹೋಗಿ ಊಟನ ತಟ್ಟೆಲಿ ಇಟ್ಕೊಂಡು ಪರಿ ರೂಮ್ ಬಾಗ್ಲು ಬಡ್ದ. ಎಷ್ಟೊತ್ತಾದ್ರೂ ಅವಳು ಡೋರ್ ತೆರಿದೇ ಇದ್ದಾಗ, "This is the last warning, Miss Pariksha. ಬಾಗ್ಲು ತೆರಿದೇ ಇದ್ರೆ ಬಾಗ್ಲು ಮುರಿದು ಒಳಗಡೆಗೆ ಬರ್ತೀನಿ, ಆಮೇಲೆ ನೀನು ಕಿರ್ಚಿದ್ರು ಪ್ರಯೋಜನ ಇಲ್ಲ" ಅಂತ ಅವನು ಹೇಳಿದ್ದೆ ತಡ, ತಕ್ಷಣ ಬಾಗ್ಲು ತೆರ್ಕೊಂತು. ಕೆಂಪಾದ ಕಣ್ಣುಗಳು, ಅತ್ತಿದ್ರಿಂದ ಸ್ವಲ್ಪ ಉಬ್ಬಿದ ಕೆನ್ನೆಗಳಿರೋ ಆ ಅಮಾಯಕ ಮುಖವನ್ನ ನೋಡಿ, ಇಷ್ಟು ಕರುಣೆ ಒಳ್ಳೇದಲ್ಲ ಮಿಸ್ ಪರೀಕ್ಷಾ. ರಸ್ತೆ ಬದಿಯ ಬಡವರಿಗೆ ಸಹಾಯ ಮಾಡ್ತೀಯಲ್ಲ, ಅಲ್ಲಿ ಈ ಕಣ್ಣೀರನ್ನ ಸುರಿಸಿದ್ರೆ ಒಂದ್ ಅರ್ಥ ಇದೆ. ಆದ್ರೆ ಹೆಂಗಸರನ್ನ ಪ್ರೈವೇಟ್ ಪಾರ್ಟ್ ಸಹಿತ ಅಸಹ್ಯವಾಗಿ ವರ್ಣಿಸೋ ಮೂರ್ಖರಂಥವ್ರ ಬಗ್ಗೆ ಅಲ್ಲ ಅಂತ ಹೇಳಿ ಅವಳ ಕೈಗೆ ತಟ್ಟೆಯನ್ನ ಕೊಟ್ಟು, ಹತ್ತು ನಿಮಿಷಗಳಲ್ಲಿ ತಟ್ಟೆ ಖಾಲಿಯಾಗ್ಬೇಕು, ಇಲ್ಲಾಂದ್ರೆ ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಅದರ ಪರಿಣಾಮಗಳು ಬಹಳ ಗಂಭೀರವಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟು ಸಿಗಾರ್ ಹಚ್ಚಿ ಊಟದ ನಂತರದ ಮೆಡಿಸಿನ್ಸ್ ತಗೊಂಡು ಹಾಲ್ನಲ್ಲೇ ಕುತ್ಕೊಂಡ ತಾರಕ್. ಆದ್ರೆ ಪರಿ ಏನು ತಿನ್ಲಿಲ್ಲ, ಹಾಗಂತ ಹೋಗ್ಲೂ ಇಲ್ಲ. ಹಾಗೆ ಅಲ್ಲೇ ನಿಂತು ಯಾವುದೇ ಭಾವನೆಗಳಿಲ್ಲದ ತಾರಕ್ ಮುಖವನ್ನ ನೋಡ್ತಾ, ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಮನೆಯಿಂದ ಹೋಗಿ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ರು ಇನ್ನು ಇಲ್ಲೇ ಇದ್ದೀರಾ. ನನ್ನ ಊಟವನ್ನೇ ತಿಂತ ನನ್ನ ಮನೆಯಲ್ಲಿ ಹೇಗಿರ್ಬೇಕು ಅನ್ನಿಸ್ತಿದೆ ನಿಮ್ಗೆ ಅಂತ ಪರಿ ಕೇಳ್ತಾ ಇದ್ರೆ ಟಿವಿ ವಾಲ್ಯೂಮ್ ಹೆಚ್ಚಿಸ್ತಾ ಇನ್ನೊಂದ್ ಎಂಟು ನಿಮಿಷ ಬಾಕಿ ಇದೆ ಅಂದ ತಾರಕ್. ಕೈಯಿಂದ ಕಲಸಿ ಸ್ವಲ್ಪ ಅನ್ನನ ಬಾಯಿಗೆ ಹಾಕಿ ನಂತರ ಡಸ್ಟ್ಬಿನ್ನಲ್ಲಿ ಎಸೆದ್ಲು ಪರಿ. ಅವಳ ಪ್ರತಿ ಚಲನವಲನವನ್ನ ಗಮನಿಸ್ತಲೇ ಇದ್ದ ತಾರಕ್.
ಪರಿ ಫೋನ್ನಲ್ಲಿ ಮಾತಾಡ್ತಾ ಬಾಲ್ಕನಿಯಲ್ಲಿ ಅಡ್ಡಾಡ್ತಾ ಇದ್ದಾಗ ಅವನ ತುಟಿಗಳ ಮೇಲೆ ಒಂದು ರೀತಿಯ ನಗು. ಹತ್ತು ನಿಮಿಷಗಳಿಗಿಂತ ಹೆಚ್ಚು ಕಾಲ ಫೋನ್ನಲ್ಲಿ ಮಾತಾಡಿ ಬಂದ ಪರಿ ತಾರಕ್ನನ್ನ ನೋಡ್ತಾ, ನಾಳೆ ನನಗೆ ಫ್ಲೈಟ್ ಇದೆ, ಒಂದು ದಿನ ಮನೆಗೆ ಬರೋಕ್ಕಾಗೋದಿಲ್ಲ, ನೀವು ಇರ್ತೀರಾ ಅಂತ ಕೇಳಿದ್ಲು. ಹಾ ಇರ್ತೀನಿ ಅಂದ ತಾರಕ್. ಹಲ್ಲು ಕಚ್ಚಿ ನೋಡ್ತಾ, ಸರಿ ನಾಳೆಗೆ ಸಾಂಬಾರ್ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟಿರ್ತೀನಿ, ಅನ್ನ ಮಾತ್ರ ಬಿಸಿಯಾಗಿ ಕುಕ್ಕರ್ನಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿ ಮರುದಿನದ ಫ್ಲೈಟ್ಗಾಗಿ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಎಲ್ಲ ಪೇಪರ್ಸ್ಗಳನ್ನ ಚೆಕ್ ಮಾಡಿ ಹೆಚ್ಚುವರಿ ಬ್ಯಾಗ್ನಲ್ಲಿ ಕೆಲವು ಡ್ರೆಸ್ಗಳನ್ನ ಸಹ ಇಟ್ಕೊಂಡು, ಒಂದು ದಿನ ಅಲ್ಲ ನಾನು ಮೂರು ದಿನ ಬರಲ್ಲ, ಒಬ್ನೇ ಇರ್ತೀಯೋ ಅಥವಾ ಹೋಗ್ತೀಯೋ ಹೋಗು ಅಂತ ಕೋಪದಿಂದ ಮನದಲ್ಲೇ ಅನ್ಕೊಂಡ್ಲು ಪರಿ. ಆ ರಾತ್ರಿ ಫ್ರೂಟ್ ಸಲಾಡ್, ಪನ್ನೀರ್ ಕರ್ರಿ ಮತ್ತೆ ಪರೋಟ ಮಾಡಿ ಅವನಿಗೆ ಡಿನ್ನರ್ ಕೊಟ್ಟು ಆ ರಾತ್ರಿಯು ಉಪವಾಸ ಮಲಗಿದ್ಲು ಪರಿ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಎಂದಿನಂತೆ ತನ್ನ ದಿನಚರಿಯನ್ನ ಮುಗಿಸ್ಕೊಂಡು ಫ್ಲೈಟ್ಗೆ ರೆಡಿಯಾಗಿ ಹೊರಗಡೆಗೆ ಬಂದ ಪರಿಗೆ ತಾರಕ್ ರೂಮ್ ಬಾಗ್ಲು ತೆರೆದಿರೋದು ಕಾಣಿಸ್ತು. ಹೇಳ್ಬಿಟ್ಟು ಹೋಗೋಣ ಅಂತ ಹೋದಾಗ ಖಾಲಿ ರೂಮ್ ಕಾಣಿಸ್ತು. ಎಲ್ಲಿಗೆ ಹೋಗಿದಾನೆ ಅಂತ ವಾರ್ಡ್ರೋಬು ಬಾಲ್ಕನಿ ನೋಡಿದ್ರು ಅವನು ಎಲ್ಲೂ ಕಾಣಿಸ್ಲಿಲ್ಲ. ಆದ್ರೆ ಬೆಡ್ ಸೈಡ್ ಟೇಬಲ್ ಮೇಲೆ ಹೊಳೆಯುವ ಒಂದು ಕಾಗದ ಕಾಣಿಸ್ತು ಅವಳಿಗೆ. ಏನಿದು ಅಂತ ನೋಡಿದಾಗ ತಾರಕ್ ಭೂಪತಿ ಅನ್ನೋ ಸಹಿಯೊಂದಿಗೆ ಕಣ್ಣು ತಿರುಗಿಸೋ ಅಷ್ಟು ದೊಡ್ಡ ಮೊತ್ತದ ಚೆಕ್ ಕಾಣಿಸ್ತು. ಅದರ ಕೆಳಗೆ ಮತ್ತೊಂದು ಸ್ಲಿಪ್ನಲ್ಲಿ, ನನಗಾಗಿ ಶ್ರಮವಹಿಸಿ ಆರೈಕೆ ಮಾಡಿದ್ದಕ್ಕಾಗಿ ನನ್ನ ಪರವಾಗಿ ಈ ಚೆಕ್ಕು. ಯಾರ ಋಣವನ್ನು ಉಳಿಸ್ಕೊಂಡು ನನಗೆ ಅಭ್ಯಾಸ ಇಲ್ಲ. ನನಗಾಗಿ ನೀನು ಹಣ ಖರ್ಚು ಮಾಡಿದೆ, ಅದ್ರ ಜೊತೆಗೆ ನಿನ್ನ ಮನಸ್ಸಿನ ನೆಮ್ಮದಿಯನ್ನ ಕೂಡ ಕಳ್ಕೊಂಡೆ. ಆದ್ರಿಂದ ಇದನ್ ಕೊಡ್ತಾ ಇದ್ದೀನಿ, ತೆಗೆದುಕೊಳ್ತೀಯೋ ಹರಿದ್ ಹಾಕ್ತೀಯೋ ಅದು ನಿನ್ನಿಷ್ಟ. ಆದ್ರೆ ಇದೇ ಹಣ ನಿನಗೆ ಭವಿಷ್ಯದಲ್ಲಿ ಬಹಳ ಬೇಗನೆ ಸಹಾಯಕ್ಕೆ ಬರುತ್ತೆ ಅನ್ನೋ ಕೊನೆಯ ಏಟಿನ ಎಚ್ಚರಿಕೆ ಪರಿಗೆ ನಡುಕ ತರಿಸಿತ್ತು. ಕೋಪದಿಂದ ಸ್ಲಿಪ್ಪನ್ನ ಹಿಸುಕ್ತಾ, ಛೆ, ಎಂಥ ಮನುಷ್ಯ ಇವನು, ಕನಿಷ್ಠ ಪಕ್ಷ ಹೋಗುವಾಗ ಒಂದ್ ಮಾತು ಕೂಡ ಹೇಳ್ದೆ ಮಾಡಿದ ಸೇವೆಗೆ ಹಣದಿಂದ ಬೆಲೆ ಕಟ್ಟಿ ದೊಡ್ಡ ಕೆಲ್ಸ ಮಾಡ್ದಂತೆ ಹೇಳ್ತಾ ಹಣದ ಅವಶ್ಯಕತೆ ಬರುತ್ತೆ ಅಂತ ಬೇರೆ ಎಚ್ಚರಿಕೆ ಕೊಟ್ಟ. ಆದ್ರೂ ರಾತ್ರಿ ಕೇಳ್ದಾಗ ಇರ್ತೀನಿ ಅಂದಿದ್ದ, ಮತ್ತೆ ಹೀಗೆ ಹೇಳ್ದೆ ಕೇಳ್ದೆ ಯಾಕೆ ಹೊರಟ್ ಹೋದ ಅಂತ ಪರಿ ಯೋಚಿಸ್ತಾ ಇರುವಾಗ ಶ್ವೇತಾಯಿಂದ ಕಾಲ್ ಬಂತು. ಪರಿ, ಕೆಳಗಡೆ ಇದ್ದೀನಿ ಬಾ ಅಂತ. ಚೆಕ್ಕು ಮತ್ತೆ ಅದರಲ್ಲಿರೋ ಸುಂದರ ಕೈಬರಹದ ತಾರಕ್ ಸಹಿಯನ್ನ ಒಮ್ಮೆ ನೋಡಿ ಅದನ್ನ ಕಬೋರ್ಡ್ನ ಲಾಕರ್ನಲ್ಲಿಟ್ಟು ಲಾಕ್ ಮಾಡಿಕೊಂಡು ಲೈಟ್ಸ್ ಆಫ್ ಮಾಡಿ ಎಲ್ಲಾ ಡೋರ್ಗಳನ್ನ ಹಾಕೊಂಡು ಬ್ಯಾಗ್ಗಳನ್ನ ತಗೊಂಡು ಕೆಳಗಡೆಗೆ ಹೋದ್ಲು ಪರಿ. ಮಳೆ ಹಿಂದಿನ ರಾತ್ರಿಯೇ ನಿಂತಿದ್ರಿಂದ ವಾಹನ ಸಂಚಾರ ಮತ್ತೆ ಸಹಜವಾಗಿತ್ತು.
ನಿನ್ನೆ ನಿನ್ ಫೋನ್ ಕೆಲ್ಸ ಮಾಡ್ಲಿಲ್ವಾ, ಏನಾಯ್ತು ಪರಿ ಅಂತ ಕೇಳಿದ್ಲು ಶ್ವೇತಾ. ಸಿಗ್ನಲ್ ಪ್ರಾಬ್ಲಮ್ ಅಂತ ಹೇಳಿ ಸೀಟಿಗೆ ತಲೆ ಒರಗಿಸಿ ಕಣ್ ಮುಚ್ಕೊಂಡ್ಲು ಪರಿ. ಯಾವಾಗ್ಲೂ ಯಾವುದೇ ಸಮಸ್ಯೆ ಇದ್ರು ಪರಿ ಹೊರಗಡೆ ತೋರ್ಸೋದಿಲ್ಲ. ನೋವನ್ನ ತೋರಿಸ್ದೆ ನಗುಮುಖದಿಂದ ಚುರುಕಾಗಿ ಇರ್ತಾಳೆ. ಅಂಥವಳು ಬೆಳಗ್ಗೆ ಬೆಳಗ್ಗೆ ಮೂಡ್ ಹಾಳಾದಂತೆ ಕಾಣ್ತಾ ಇದ್ರೆ ಏನಾಯ್ತು ಪರಿ, ಯಾಕ್ ಡಲ್ ಆಗಿದ್ಯಾ ಅಂತ ಕೇಳಿದ್ಲು ಶ್ವೇತಾ. ಶ್ವೇತಾ, ನಾನ್ ನಿನ್ ಜೊತೆಗೆ ಟ್ರಿಪ್ಪಿಗೆ ಬರೋಕೆ ಸಾಧ್ಯ ಇಲ್ಲ, ಫ್ಲೈಟ್ ಆದ್ಮೇಲೆ ಮನೆಗ್ ಹೋಗ್ತೀನಿ ಅಂದ್ಲು ಪರಿ. ಹೇ, ಏನಿದು ಹೀಗೆ ಅನಿರೀಕ್ಷಿತವಾಗಿ ಪ್ಲಾನ್ ಬದಲಾಯಿಸ್ತಾ ಇದೀಯಾ? ನಮ್ಮ ಕಸಿನ್ ರಿಸೆಪ್ಷನ್ ಧೂಮ್ ಧಾಮ್ ಆಗಿ ಗೋವಾದಲ್ಲಿ ಪ್ಲಾನ್ ಮಾಡಿದ್ದಾರೆ, ನಮ್ಮನ್ನ ಇನ್ವೈಟ್ ಕೂಡ ಮಾಡಿದ್ದಾರೆ. ನಾವು ಹೋಗ್ತಿದೀವಿ, ಫುಲ್ ಆಗಿ ಎಂಜಾಯ್ ಮಾಡಿ ಬರ್ತೀವಿ. ಲಕ್ಕಿಲಿ ಎರಡು ದಿನ ರಜೆಯೂ ಸಿಕ್ಕಿದೆ ಅಂತ ನಾನು ಮತ್ತೆ ಧೀರು ಸಂತೋಷವಾಗಿದ್ರೆ ನೀನ್ ಯಾಕೆ ಬರಲ್ಲ ಅಂತಿದ್ಯಾ? ನೋ ಬೇಬಿ, ನೀನು ಬರ್ಲೇಬೇಕು ಅಷ್ಟೆ, ಇಲ್ಲಾಂದ್ರೆ ನನಗ್ ಬೇಜಾರಾಗತ್ತೆ ಅಂದ್ಲು ಶ್ವೇತಾ. ಪ್ಲೀಸ್ ಶ್ವೇತಾ ಅಂದ್ಲು ಪರಿ. ನೋ ಪ್ಲೀಸ್, ಬೇಕಿದ್ರೆ ನಾನೇ ಬೇಡ್ಕೊಳ್ತೀನಿ. ಈಗಾಗ್ಲೇ ನನ್ನ ಕಸಿನ್ಗೆ ಮಾತು ಕೊಟ್ಟಿದ್ದೀನಿ ಬರ್ತೀನಿ ಅಂತ. ನೀನು ಬರ್ದೆ ಹೋದ್ರೆ ನಾನು ಹೋಗೋದಿಲ್ಲ ಅಂತ ಮುನಿಸ್ಕೊಂಡ್ಲು ಶ್ವೇತಾ. ತಾರಕ್ನಿಂದ ಅವನು ಸೃಷ್ಟಿಸಿದ ಮಾರಣ ಹೋಮದಿಂದ ವಿಮುಖಳಾಗೋಕೆ ತನಗೆ ಸ್ಥಳ ಬದಲಾವಣೆ ಬೇಕು ಅಂತ ಅನ್ಕೊಂಡ ಪರಿ ಸರಿ ಅಂದ್ಲು. ಶ್ವೇತಾ ಸಂತೋಷಗೊಂಡ್ಲು. ಅಂದು ಒಟ್ಟು ಮೂರು ಸೆಕ್ಟರ್ಗಳನ್ನ ಆಪರೇಟ್ ಮಾಡಿದ ನಂತರ ರಾಂಚಿಯಿಂದ ಗೋವಾಕ್ಕೆ ತಮ್ಮ ವಿಮಾನದಲ್ಲಿ ಪರೀಕ್ಷಾ, ಶ್ವೇತಾ, ಧೀರಜ್ ಮತ್ತೆ ಇನ್ನೊಬ್ಬ ಸ್ನೇಹಿತ ನೀರವ್ ಎಲ್ರೂ ಒಟ್ಟಿಗೆ ತಲುಪಿದ್ರು. ಈಗಾಗ್ಲೇ ಟ್ರಿಪ್ಗಾಗಿ ಹೋಟೆಲ್ನಲ್ಲಿ ರೂಮ್ಗಳನ್ನ ಬುಕ್ ಮಾಡಿದ್ರು. ಇಬ್ಬರು ಹುಡುಗರಿಗೆ ಒಂದ್ ರೂಮು, ಇಬ್ರು ಹುಡುಗಿರಿಗೆ ಮತ್ತೊಂದು ರೂಮು. ಹೆವಿ ಶೆಡ್ಯೂಲ್ನಿಂದ ಸಂಪೂರ್ಣವಾಗಿ ದಣಿದಿದ್ದ ಅವರು ಆ ರಾತ್ರಿ ಡಿನ್ನರ್ ಮಾಡಿ ಮಲಗಿದ್ರು. ಮಾರನೇ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದ ನಂತರ ರಿಸೆಪ್ಷನ್ ನಡೀತಾ ಇದ್ದ ಬೀಚ್ ರೆಸಾರ್ಟ್ಗೆ ಕ್ಯಾಬ್ನಲ್ಲಿ ಹೋದ್ರು. ಬೆಳಗ್ಗಿನ ಸೂರ್ಯೋದಯದಲ್ಲಿ ಬೀಚ್ ವ್ಯೂ ಅದ್ಭುತವಾಗಿತ್ತು. ಮೊದಲು ಎಲ್ಲರನ್ನ ಭೇಟಿ ಮಾಡಿ ಅವರು ನೀಡಿದ ಡ್ರಿಂಕ್ಸ್ ಕುಡಿದ ನಂತರ ತಮ್ಗೆ ನೀಡಿದ ರೂಮ್ಗಳಲ್ಲಿ ಲಗೇಜ್ ಅನ್ನ ಇಟ್ಕೊಂಡು ಹಿಂಭಾಗದಿಂದ ಇರೋ ಬೀಚ್ಗೆ ಹೋದ್ರು ಶ್ವೇತಾ ಮತ್ತೆ ಪರಿ. ತಂಪಾದ ಗಾಳಿ, ಆಕಾಶ ನಿರ್ಮಲವಾಗಿತ್ತು. ಆಗ ತಾನೇ ಸೂರ್ಯ ನೀಲಾಕಾಶದಿಂದ ನಿಧಾನವಾಗಿ ಹೊರಗೆ ಬರ್ತಾ ಇದ್ದಾಗ ಅಲ್ಲೇ ತೆಂಗಿನ ಮರಗಳ ಕೆಳಗೆ ಇರೋ ಬೆಂಚ್ ಮೇಲೆ ಕೂತು ನೋಡ್ತಾ ಇದ್ಲು ಪರಿ. ಶ್ವೇತಾ ಸೆಲ್ಫಿಗಳನ್ನ ತೆಗೆದು ಸ್ಟೇಟಸ್ ಹಾಕೋದ್ರಲ್ಲಿ ಬ್ಯುಸಿ ಇದ್ರೆ ಪರಿ ಶ್ಯಾಮಲಾ ಅವರಿಗೆ ಕಾಲ್ ಮಾಡಿ ಮಾತಾಡ್ತಾ ಇದ್ಲು. ಅಂದು ಸಂಜೆವರೆಗೆ ಹತ್ತಿರದ ಎಲ್ಲಾ ಸ್ಥಳಗಳನ್ನ ನೋಡಿದ ನಂತರ ರಾತ್ರಿ ರಿಸೆಪ್ಷನ್ಗಾಗಿ ಬೀಚ್ನಲ್ಲಿ ವ್ಯವಸ್ಥೆ ಮಾಡಿದ್ದ ಪ್ರದೇಶಕ್ಕೆ ಹೋದ್ರು.
ಶ್ವೇತಾ ತುಂಬಾ ಫೋರ್ಸ್ ಮಾಡಿದ್ರಿಂದ ಮೊಣಕಾಲಿನವರೆಗೆ ಇದ್ದ ಕಪ್ಪು ಮಿನಿ ಡ್ರೆಸ್ ಹಾಕೊಂಡು ಕೂದಲನ್ನ ಫ್ರೀಯಾಗಿ ಬಿಟ್ಟು ಸರಳವಾಗಿ ಮೇಕಪ್ಗೆ ತಕ್ಕಂತೆ ತಿಳಿ ಕೆಂಪು ಲಿಪ್ಸ್ಟಿಕ್ನಲ್ಲಿ ರೆಡಿಯಾದ್ಲು ಪರೀಕ್ಷಾ. ಇಂತಹ ಬರ್ಡೇ ಪಾರ್ಟಿಗಳಿಗೆ ತನ್ನ ಫ್ರೆಂಡ್ಸ್ ಜೊತೆಗೆ ಹೋಗೋ ಅಭ್ಯಾಸ ಇದ್ದು ಹಾಗೆಯೇ ರೆಡಿಯಾಗಿ ಶ್ವೇತಾ ಜೊತೆಗೆ ಹೋದ್ಲು ಪರಿ. ಎಲ್ರೂ ಉತ್ತರ ಭಾರತದವರೇ ಆಗಿದ್ರಿಂದ ಅವರ ಡ್ರೆಸ್ಸಿಂಗ್ಗೆ ಹೋಲಿಸಿದ್ರೆ ಪರಿಯ ಡ್ರೆಸ್ ತುಂಬಾ ಸರಳವಾಗಿದ್ರು ಕೂಡ ತುಂಬಾ ಮುದ್ದಾಗಿಯೂ ಇತ್ತು. ಬೆಳಗ್ಗೆ ಪರ್ಚೇಸ್ ಮಾಡಿದ ಉಡುಗೊರೆಗಳನ್ನ ತೆಗೆದುಕೊಂಡು ವಧುವರರಿಗೆ ನೀಡಿ ಶುಭ ಹಾರೈಸಿದ ನಂತರ ಕೆಳಗಡೆಗೆ ಬಂದವರಿಗೆ ಸರ್ವರ್ ಆರೆಂಜ್ ಜ್ಯೂಸ್ ನೀಡ್ದ. ಗ್ಲಾಸ್ ಹಿಡ್ಕೊಂಡು ಸ್ವಲ್ಪ ದೂರದಲ್ಲಿರೋ ಶಾಂತವಾದ ಟೇಬಲ್ ಬಳಿ ಕೂತ್ರು ಇಬ್ರು. ಅದೇ ಸಮಯದಲ್ಲಿ ಶ್ವೇತಾಳ ರಿಲೇಟಿವ್ಸ್ ಅವಳನ್ನ ಕರೆದಾಗ ಈಗ್ಲೇ ಬರ್ತೀನಿ ಅಂತ ಹೇಳಿ ಹೊರಟು ಹೋದ್ಲು ಶ್ವೇತಾ. ಆಗ ಇಬ್ರು ಹುಡುಗರು ಪರಿ ಬಳಿ ಬಂದು ಲುಕಿಂಗ್ ಸೆಕ್ಸಿ ಬೇಬಿ ಅಂದ್ರು. ಆ ಮಾತುಗಳು ಪರಿ ಕಿವಿಗೆ ಕೇಳಿಸ್ಲೇ ಇಲ್ಲ. ಅವಳ ಯೋಚನೆ ಎಲ್ಲ ತಾರಕ್ ಜೊತೆ ತಾನೇನಾದ್ರೂ ರೂಡಾಗಿ ಬಿಹೇವ್ ಮಾಡ್ಬಿಟ್ನಾ, ಗಾಯಗೊಂಡು ಮನೆಗ್ ಬಂದ ಮನುಷ್ಯನ ಜೊತೆಗೆ ಹಾಗೆ ಕೋಪದಿಂದ ಮಾತಾಡಿದ್ದು ಅವಳ ಮನಸ್ಸಿಗೆ ಸರಿ ಅನ್ನಿಸ್ತಾ ಇಲ್ಲ. ಅವನು ಹೇಗೆ ಇರ್ಲಿ, ತನಗೇನು ಹೇಳಲಿಲ್ಲ, ಕನಿಷ್ಠ ಪಕ್ಷ ನನ್ನನ್ನ ಮುಟ್ಲೂ ಇಲ್ಲ. ಅಂಥವನನ್ನ ಯಾಕೆ ಮನೆಯಿಂದ ಹೋಗು ಅಂತ ಹೇಳಿದ್ದು ನಾನು? ಅದು ಅವಳಿಗೆ ಇಷ್ಟವಾಗ್ಲಿಲ್ಲ. ಆ ಐರನ್ ಅಂಗಡಿಯಲ್ಲಿ ಕೆಲಸ ಮಾಡೋನು ಹೆಂಗಸ್ರ ಜೊತೆ ಎಷ್ಟು ಅಸಹ್ಯವಾಗಿ ಮಾತಾಡ್ತಾನೆ ಅಂದ್ರೆ ಹೇಳೋಕ್ಕೂ ಸಾಧ್ಯ ಇಲ್ಲ. ಅಂಥವನು ಸಾಯ್ಲಿ ಅಂತ ನಾನು ಬಯಸೋದಿಲ್ಲ. ಆದ್ರೆ ಏನಾದ್ರೂ ಶಿಕ್ಷೆ ಎಚ್ಚರಿಕೆ ಕೊಟ್ಟಿದ್ರೆ ಸಾಕಿತ್ತು. ಹಾಗೆ ಹಾಗೆ ಮಾಡಿ ಬಿಟ್ಟಿದ್ರು ಚೆನ್ನಾಗಿರ್ತಾ ಇತ್ತು. ಆದ್ರೆ ತಾರಕ್ನಿಂದ ಅಷ್ಟು ಶಾಂತತೆಯನ್ನ ನಿರೀಕ್ಷಿಸೋದು ಕೂಡ ವ್ಯರ್ಥ ಅನ್ಕೊಂಡು ಪರಿ ಜ್ಯೂಸ್ ಕುಡಿತಾ ಇದ್ದಾಗ ತಾವು ಸೆಕ್ಸಿ ಅಂದ್ರೂ ಕೂಡ ಕೋಪ ಮಾಡ್ಕೊಳ್ದೆ ಕೂಲಾಗಿ ಕೂತಿದ್ದಾಳೆ ಅಂತ ಆ ಇಬ್ರು ಪರಿ ಪಕ್ಕದಲ್ಲೇ ಕುತ್ಕೊಂಡ್ರು. Hey babe, let's go to the bar ಅಂದ ಒಬ್ಬ. ದಿಗಿಲುಗೊಂಡು ನೋಡಿದ್ಲು ಪರಿ. ಕಪ್ಪು ಕಾಡಿಗೆಯಿಂದ ಅಂದಗೊಳಿಸಿದ ದೊಡ್ಡ ಕಣ್ಣುಗಳು, ಸ್ಟ್ರಾಬೆರಿ ತರಹದ ತುಟಿಗಳು, ಮಿಲ್ಕಿ ಸ್ಕಿನ್ ಟೋನ್ನಿಂದ ಕಪ್ಪು ಡ್ರೆಸ್ನಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದ್ಲು ಪರಿ. Wow, what a beauty, looking too hot ಅಂತ ನೋಡ್ದ ಒಬ್ಬ. My god, what an eyes! ಆ ಕಣ್ಣುಗಳನ್ನ ನೋಡ್ತಾ ಜೀವನವನ್ನೇ ಬರ್ದ್ಕೊಡ್ಬಹುದು ಗೊತ್ತಾ? ಗೋವಾದಲ್ಲಿ ಇಂತಹ ಬ್ಯೂಟಿಯನ್ನ ನೆವರ್ ಎಕ್ಸ್ಪೆಕ್ಟ್ ಅಂದ ಮತ್ತೊಬ್ಬ. ಅವರ ಸಂಭಾಷಣೆಯೆಲ್ಲ ಇಂಗ್ಲಿಷ್ನಲ್ಲೇ ಇತ್ತು. Hey mister, you talking too much ಅಂದ್ಲು ಪರಿ. ಎಸ್ ಬೇಬ್, ನಿನ್ ಬ್ಯೂಟಿ ಹಾಗೆ ಮಾತಾಡಿಸ್ತಿದೆ ಬಿಡು. ಅಂದ್ಹಾಗೆ ಗೋವಾದಲ್ಲಿ ಅಂಥ ಫಿಗರ್ಗಳು ಇರೋದಿಲ್ಲ ಅನ್ಕೊಂಡ್ರೆ ಕೆಂಪು ಶ್ರೀಗಂಧದ ಮರದ ಹಾಗೆ ಎದುರಾಗ್ತೀಯ ನೀನು ಅನ್ಕೊಂಡಿರ್ಲಿಲ್ಲ ಅಂದ್ರು ಅವರು.
ಇಂತಹ ಬ್ಯೂಟಿ ಪಕ್ಕದಲ್ಲಿದ್ರೆ ಮಾರ್ಫಿನ್ ಮದ್ದು ಕೂಡ ವ್ಯರ್ಥ ಅಂದ ಮತ್ತೊಬ್ಬ. ಅವರ ಕಣ್ಣುಗಳು, ತೂಗಾಡ್ತಾ ಇದ್ದ ಅವರ ನಡಿಗೆ ನೋಡಿದ್ರೆ ಅವರು ಕುಡ್ದಿದ್ದಾರೆ ಅಂತ ಗಮನಿಸಿದ್ಲು ಪರಿ. ತಕ್ಷಣ ಅವಳು ಎದ್ದು ಹೋಗ್ತಾ ಇದ್ದಾಗ ಪರಿಯ ಕೈಯಲ್ಲಿದ್ದ ಹ್ಯಾಂಡ್ ಬ್ಯಾಗ್ ಅನ್ನ ಎಳ್ಕೊಂಡ ಒಬ್ಬ. ಲೀವ್ ಅಂತ ಸಿಡುಕ್ತಾ ಎಳ್ಕೊಂಡ್ಲು ಪರಿ. ನಾವ್ ಯಾರು ಅಂತ ಗೊತ್ತಾ? ಮದುಮಗನ ಬೆಸ್ಟ್ ಫ್ರೆಂಡ್ಸ್ ನಾವು. ನಮ್ ಜೊತೆಗೆ ನೀನು ಸರಿಯಾಗಿ ಇರದೇ ಇದ್ರೆ ನಿಮ್ಮ ಫ್ರೆಂಡ್ ಅಂದ್ರೆ ಮದುಮಗಳ ಬಗ್ಗೆ ಇಲ್ಲ ಸಲ್ಲದ ಚಾಡಿ ಹೇಳಿ ಮದ್ವೆ ಹಾಳ್ ಮಾಡ್ತೀವಿ ಅಂದ್ರು. ಅವ್ರ ಕಪಾಳಕ್ಕೆ ಬಾರಿಸಿದ ಪರಿ, ಏನಪ್ಪಾ ಹೆದರಿಸ್ತೀರಾ? ನೀವು ಚಾಡಿ ಹೇಳಿದ್ರೆ ಬಿಟ್ಬಿಡುವಂತ ಪಾತ್ರ ಮದುಮಗನದಾಗಿದ್ರೆ ಅವನು ಈ ಹುಡುಗಿಗೆ ಬೇಡವೇ ಬೇಡ. ಅಂದ್ಹಾಗೆ ಹೆಣ್ಣು ಮಕ್ಳ ಹೆಸರನ್ನ ಅಡ್ಡ ಇಟ್ಕೊಂಡು ಬೆದರಿಸ್ತೀರಾ? ನಾಚಿಕೆ ಆಗೋದಿಲ್ವಾ ನಿಮ್ಗೆ ಅಂತ ಇದ್ರು ಪರಿಯ ಕೈ ಹಿಡಿದು ಕತ್ಲಿಗೆ ಎಳ್ಕೊಂಡ್ ಹೋದ ಒಬ್ಬ. ಯಾರಾದ್ರೂ ಬಂದ್ರೆ ಇವಳು ಈ ಕಡೆಗ್ ಬರ್ಲಿಲ್ಲ, ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳು. ಇವತ್ತು ಈ ಸೌಂದರ್ಯವನ್ನ ಸವಿದೆ ನನಗ್ ನಿದ್ರೆ ಬರೋದಿಲ್ಲ ಅಂತ ಪರಿಯನ್ನ ಎಳ್ಕೊಂಡು ರೆಸಾರ್ಟ್ನಿಂದ ಬಹಳ ದೂರ ಇದ್ದ ಗೆಸ್ಟ್ ಹೌಸ್ಗೆ ಕರ್ಕೊಂಡು ಹೋಗ್ತಾ ಇದ್ದಾಗ ಅವನ ಕಾಲುಗಳ ಮೇಲೆ ಗಟ್ಟಿಯಾಗಿ ಒದೆಯೋಕೆ ನೋಡಿದ್ಲು ಪರಿ. ಅಡ್ಡವಾಗಿ ದಪ್ಪಗಿರೋ ಅವನ ದೇಹಕ್ಕೆ ಅವಳು ಹೊಡೆದಿದ್ದು ಇರುವೆ ಕಚ್ಚದಂತೆ ಕೂಡ ಆಗ್ಲಿಲ್ಲ. ಏನೇ ದೊಡ್ಡದಾಗಿ ಪೋಸ್ ಕೊಡ್ತಿದ್ಯಾ? ಇವತ್ತಿನ ದಿನಗಳಲ್ಲಿ ಹುಡುಗಿರಿಗೆ ಬೇಕಾಗಿರೋದು ಹಣ, ಹುಡುಗರಿಗೆ ಬೇಕಾಗಿರೋದು ಮಜಾ. ಇವತ್ ರಾತ್ರಿ ನಮ್ ಜೊತೆ ನೀನು ಉಳ್ಕೊಂಡ್ರೆ ಬೆಳಗ್ಗೆ ನಿನಗೆ ಹಣದ ಕಟ್ಟುಗಳಿಂದ ಅಭಿಷೇಕ ಮಾಡ್ತೀನಿ. ನಾನು ಒಬ್ನೇ ಅಲ್ಲ, ನಮ್ಮವ್ರಿನ್ನೂ ನಾಲ್ಕು ಜನ ಇದ್ದಾರೆ. ನೀನು ನಮ್ಗೆ ಕೋಆಪರೇಟ್ ಮಾಡಿದ್ರೆ ನಮ್ಗೆ ಸ್ವರ್ಗ ಅಂತ ಇದ್ದ ಅವನ ಧ್ವನಿ ಇದ್ದಕ್ಕಿದ್ದಂತೆ ನಿಂತ್ ಹೋಯ್ತು ಅವನ ಮೂತಿಗೆ ಬಿದ್ದ ಪಂಚ್ನಿಂದ. ಅವನ್ ಬಾಯಲ್ಲಿದ್ದ ಹಲ್ಲುಗಳೆಲ್ಲ ಉದ್ರಿ ಕೈಯಲ್ಲಿ ಬಿದ್ದಾಗ ಇನ್ನೊಂದ್ ಕೈಯಲ್ಲಿದ್ದ ಪರಿಯ ಕೈಯನ್ನ ಬಿಟ್ಟು ಕತ್ತಲಾಗಿ ಸುತ್ತುತ್ತಾ ಇರೋ ಕಣ್ಣುಗಳಿಂದ ಆ ಕಣ್ಣುಗಳನ್ನೇ ದೊಡ್ಡದಾಗಿ ಮಾಡಿ ನೋಡ್ತಿದ್ದಾಗ ಎದುರಿಗೆ ಕಪ್ಪು ಡ್ರೆಸ್ನಲ್ಲಿ ಬಲಿಷ್ಠನಾಗಿ ಕಾಣಿಸಿದ ಒಬ್ಬ ವ್ಯಕ್ತಿ ಆಂಟೋನಿಯನ್ನ ಅಲ್ಲಿ ನೋಡಿ ಪರಿಗೆ ಶಾಕ್ ಆದಾಗ, ಮೇಡಮ್, ನೀವಿಲ್ಲಿರೋದು ಸೇಫ್ ಅಲ್ಲ. ಇಲ್ಲಿ ಸ್ಮಗ್ಲಿಂಗ್ ಸಂಬಂಧಿಸಿದ ಮೀಟಿಂಗ್ ನಡೀತಾ ಇದೆ. ಇಲ್ಲಿರೋರೆಲ್ಲ ನೈಜೀರಿಯನ್ಸು, ಫುಲ್ ಆಗಿ ಕುಡ್ದು ನಶೆಯಲ್ಲಿ ತೇಲ್ತಿದ್ದಾರೆ. ಸಿಕ್ಕಾಕೊಂಡ್ರೆ ನಿಮ್ ಪ್ರಾಣಕ್ಕೆ ಅಪಾಯ. ಅಲ್ಲಿ ನೋಡಿ, ಅಲ್ಲಿ ನಮ್ಮವ್ರಿದ್ದಾರೆ, ನೀವು ಹೋಗಿ ವೆಯ್ಟ್ ಮಾಡಿ. ಇವನ್ ಕೆಲಸ ಮುಗಿದ ನಂತರ ನಿಮ್ಮನ್ನ ನಿಮ್ಮ ಫ್ರೆಂಡ್ ಬಳಿ ಬಿಟ್ಟು ಹೋಗ್ತೀನಿ ಅಂದ ಆಂಟೋನಿ. ಅಷ್ಟೊತ್ತಿಗಾಗ್ಲೇ ಆಂಟೋನಿಯನ್ನ ನೋಡಿದ ಅವನ ಮನುಷ್ಯರು ಹಿಂದಿನಿಂದ ಗನ್ ಶೂಟ್ ಮಾಡ್ತಾ ಬರ್ತಿದ್ದಾಗ ಹೆದರಿದ ಪರಿ ಆಂಟೋನಿ ಹೇಳಿದ ಕಡೆಗೆ ಓಡಿದ್ಲು. ಹೋಗ್ತಾ ಹಿಂದಿರುಗಿ ನೋಡಿದ್ಲು. ಮೇಲೆ ಬಂದವರನ್ನ ಮತ್ತೆ ಬರ್ದಂತೆ ಚಚ್ಚಿ ಹೊಡಿತಾ ಇದ್ದ ಆಂಟೋನಿ. ಓಡ್ತಾ ಅಲ್ಲೇ ಇದ್ದ ಬೋಟ್ ಹೌಸ್ಗೆ ಹೋದ ಪರಿ ತಾನು ಯಾರಿಗೂ ಕಾಣಿಸ್ದಂತೆ ಅಡಗಿಕೊಂಡ್ಲು.
ಮೇಲಿಂದ ಯಾವುದೋ ಮಾತುಗಳು ಕೇಳಿಸ್ತಾ ಇವೆ. ಛೆ, ನಾನು ಇಲ್ಲಿಗೆ ಯಾಕೆ ಬಂದೆ? ಬಂದ್ ಹೀಗೆ ಯಾಕೆ ಸಿಕ್ಕಾಕೊಂಡೆ? ತಕ್ಷಣ ಧೀರಜ್ಗೆ ಫೋನ್ ಮಾಡಬೇಕು ಅನ್ಕೊಂಡು ಮೊಬೈಲ್ಗಾಗಿ ಬ್ಯಾಗ್ನಲ್ಲಿ ನೋಡಿದ್ರೆ ಆ ಮೊಬೈಲ್ ಕಾಣಿಸ್ಲಿಲ್ಲ. ಇಲ್ಲಿವರೆಗೆ ಅವನು ಎಳ್ದಿದ್ರಿಂದ ಅದ್ ಎಲ್ಲೋ ಬಿದ್ದಿರಬಹುದು ಅಂತ ಗೊತ್ತಾಗಿ ತುಂಬಾ ಕೋಪ ಬಂತು ಅವಳಿಗೆ. ಬರೀ ಅಮ್ಮಂಗೆ ಇದೆಲ್ಲ ಗೊತ್ತಾದ್ರೆ ಸತ್ರು, ನಿನ್ನನ್ನ ಮತ್ತೆ ಎಲ್ಗೂ ಕಳ್ಸೋದಿಲ್ಲ ಅನ್ಕೊಂಡು ಸುತ್ತಲೂ ನೋಡ್ತಾ ಇದ್ದ ಪರಿಗೆ ಸ್ಟೆಪ್ಸ್ನಿಂದ ಯಾರ್ದೋ ಹೆಜ್ಜೆ ಸಪ್ಪಳ ಕೇಳಿಸ್ತು. ಯಾರೋ ಬರ್ತಾ ಇದ್ದಾರೆ ಅಂತ ಇನ್ನಷ್ಟು ಕಾಣಿಸ್ದೇ ಇರೋ ಹಾಗೆ ಅಡುಕೊಂಡ್ಲು ಪರಿ. ಸ್ಟೆಪ್ಸ್ ಇಳ್ದು ಕೆಳಗಿದ್ದ ಬಾರ್ ಕೌಂಟರ್ ಬಳಿ ಕೂತ್ರು ಇಬ್ರು. ಯಾರೂ ನೋಡ್ಲಿಲ್ಲ ಪರಿನ. Thank you Tarak Bhai, ನೀವು ಅಷ್ಟು ರಿಸ್ಕ್ ತಗೊಂಡಿದ್ರಿಂದ ಇವತ್ತು ಇಷ್ಟು ಹಣ ನನಗೆ ಬಂತು, ತಗೊಳ್ಳಿ ನಿಮ್ಮ ಪಾಲು ಅಂತ ದೊಡ್ಡ ಎರಡು ಬ್ರೀಫ್ ಕೇಸ್ಗಳನ್ನ ತಾರಕ್ ಮುಂದಿದ್ದ ಕೌಂಟರ್ ಮೇಲೆ ಇಟ್ಟು ಓಪನ್ ಮಾಡ್ದ. ಬಾರ್ ಲೈಟಿಂಗ್ನಲ್ಲಿ ಬ್ರೀಫ್ ಕೇಸ್ನಲ್ಲಿರೋ ಚಿನ್ನದ ಬಿಸ್ಕೆಟ್ಗಳು ಮಿರಿ ಮಿರಿ ಮಿಂಚ್ತಾ ಇವೆ. ಅಷ್ಟರಲ್ಲೇ ತಾರಕ್ನ ಮನುಷ್ಯ ಬಂದು ಅವುಗಳನ್ನ ಚೆಕ್ ಮಾಡಿ ಓಕೆ ಅಂತ ಹೇಳಿದ ನಂತರ ತೆಗೆದುಕೊಂಡು ಹೋಗಿ ಆಂಟೋನಿಗೆ ಕೊಡೋಕೆ ಹೇಳ್ದ ತಾರಕ್. ಆ ಧ್ವನಿ ಕೇಳ್ತಾ ಇದ್ದಂತೆ ಪರೀಕ್ಷಾ ಬಾಯಿಂದ ಡೆವಿಲ್ ಡಾನ್ ಎಂಬ ಮಾತು ಅಪ್ರಯತ್ನವಾಗಿ ಬಂತು. ಶಾರ್ಪ್ ಆಗಿದ್ದ ತಾರಕ್ನ ಕಿವಿಗೆ ಆ ಸಣ್ಣ ಮಾತು ಕೂಡ ಕೇಳಿಸ್ತು. ಆ ಡೀಲರ್ನೊಂದಿಗೆ ಮಾತಾಡಿ ಪಾರ್ಟಿಯಲ್ಲಿ ಸಿಗೋಣ ಅಂತ ಹೇಳಿ ಅವನು ಹೋದ ನಂತರ ಆಂಟೋನಿ ಎಲ್ಲಿದ್ದಾನೆ ಅಂತ ಕೇಳ್ದ ತಾರಕ್. ಹೊರಗಡೆಗೆ ಹೋಗಿದ್ದಾನೆ ಭಾಯ್, ನೋಡಿ ಬರ್ತೀನಿ ಅಂತ ಹೋದ ಅವನ ಮತ್ತೊಬ್ಬ ಮನುಷ್ಯ. ಗ್ಲಾಸ್ನಲ್ಲಿರೋ ಡ್ರಿಂಕ್ಸ್ ಕುಡಿತಾ ಫೋನ್ ನೋಡ್ತಾ ಇದ್ದ ತಾರಕ್ಗೆ ಜಾಸ್ಮಿನ್ ರೋಸಸ್ ಮಿಶ್ರಿತ ಪರ್ಫ್ಯೂಮ್ ವಾಸನೆ ಮೂಗಿಗೆ ತಾಕ್ತು. ಅವನ ಹುಬ್ಬು ಗಂಟಿಕ್ಕಿ ಕಣ್ಣುಗಳು ಶಾರ್ಪ್ ಆಗಿ ಸುತ್ತಲೂ ಹುಡುಕಿದ್ವು. ದೂರದಲ್ಲಿ ಕತ್ಲಲ್ಲಿ ಏನೋ ಕದಲಿಕೆ ಕಂಡ ತಾರಕ್ ಬ್ಯಾಕ್ ಪಾಕೆಟ್ನಲ್ಲಿದ್ದ ಗನ್ನನ್ನ ಹೊರಗಡೆ ತೆಗೆದ. ಅವನನ್ನ ನೋಡಿದ ಪರಿ ಗಾಬರಿಗೊಂಡು ಎಲ್ಲಿ ಶೂಟ್ ಮಾಡ್ತಾನೋ ಅಂತ ಭಯದಿಂದ no no devil don, please shoot ಮಾಡಬೇಡಿ ಅಂತ ದಿಢೀರನೆ ಮೇಲಕ್ಕೆದ್ಲು. ಪರಿಯನ್ನ ಅಲ್ಲಿ ನಿರೀಕ್ಷಿಸರದ ತಾರಕ್ ಅವಳ ವೇಷಭೂಷಣಕ್ಕೆ ಬ್ಲ್ಯಾಂಕ್ ಫೇಸ್ನಿಂದ ನೋಡ್ತಾ ಇದ್ದಾನೆ. ಅಷ್ಟರಲ್ಲಿ ಆಂಟೋನಿ ಬಂದು, ಭಾಯ್, ಇವರು ಮೇಡಮ್ಗೆ ಕಿರುಕುಳ ನೀಡೋಕ್ ನೋಡ್ತಾ ಇದ್ರು, ಇವರೆಲ್ಲ ಇಲ್ಲಿ ರೇವ್ ಪಾರ್ಟಿಗೆ ಬಂದಿರೋ ಗ್ಯಾಂಗ್ ಅಂತ ನಾಲ್ಕು ಜನರನ್ನ ತಾರಕ್ ಕಾಲ್ ಬಳಿ ಎಸ್ತ ಆಂಟೋನಿ. ತಗೊಂಡ್ ಹೋಗಿ ನಮ್ಮ ಸ್ಟೈಲ್ ಟ್ರೀಟ್ಮೆಂಟ್ ಕೊಟ್ಟು ನೈಜೀರಿಯಾಗೆ ಹೋಗೋ ಶಿಪ್ ಅಲ್ಲಿ ಇವರನ್ನೆಲ್ಲ ಹಾಕಿ ನಡು ಸಮುದ್ರದಲ್ಲಿ ಶಾರ್ಕ್ಗಳಿಗೆ ಡಿನ್ನರ್ ಆಗಿ ಹಾಕಿ ಅಂದ ತಾರಕ್ ಪರಿಯನ್ನೇ ನೋಡ್ತಾ. ಎಸ್ ಭಾಯ್ ಅಂತ ಇನ್ನೊಂದು ಮಾತಿಗೂ ಆಸ್ಪದ ಇಲ್ಲದೆ ಸರಿ ಎಂದ ಆಂಟೋನಿ ಪರಿಯನ್ನ ನೋಡಿ, ಭಾಯ್ ಹಾಗಾದ್ರೆ ಮೇಡಮ್ ಅವರನ್ನ ಅವರ ಫ್ರೆಂಡ್ಸ್ ಬಳಿ ಬಿಟ್ಟು ಹೋಗ್ಲಾ ಅಂತ ಕೇಳ್ದ.
ಆಂಟೋನಿಯ ಮಾತಿಗೆ ಎರಡ್ ಹೆಜ್ಜೆ ಇಟ್ಟ ಪರಿಯನ್ನ ತಾರಕ್ ಒದ್ದ ಕುರ್ಚಿ ಕಾಲಿಗೆ ಅಡ್ಡ ಬಿದ್ದು ತಡೀತು. ವಿಷಯ ಅರ್ಥ ಮಾಡ್ಕೊಂಡ ಆಂಟೋನಿ ತನ್ನ ಮನುಷ್ಯರ ಜೊತೆಗೆ ಹೊರಟು ಹೋದ್ರೆ ತಾರಕ್ಕೋಸ್ಕರ ಹೊರಗೆ ಇನ್ನೊಂದು ಹತ್ತು ಜನ ಕಾಯ್ತಾ ಇದ್ರು. ಆದ್ರೂ ಬಾಗಿಲುಗಳು ಮುಚ್ಚಿದ್ವು. ಕಪ್ಪು ಸೂಟ್ನಲ್ಲಿ ಕಪ್ಪು ಗಾಗಲ್ಸ್ ಅನ್ನ ಹಾಕೊಂಡು ಕಾಲ್ಗಳ ಮೇಲೆ ಕಾಲ್ ಹಾಕೊಂಡು ತಾರಕ್ ಪರಿಯನ್ನೇ ನೇರವಾಗಿ ನೋಡ್ತಿದ್ದಾಗ ತನಗೆ ಕಿರುಕುಳ ನೀಡಿದವರು ಬದುಕಿದಾರೋ ಇಲ್ವೋ ಅಂತ ಜಿಂಕೆ ಮರಿ ಅಂತ ಹೆದರ್ಕೊಂಡು ಭಯದಿಂದ ನೋಡಿದ್ಲು ಪರಿ. ಅವಳ ಬಿಳಿ ಮೊಣಕಾಲು ಕಾಣಿಸ್ತಾ ಇದ್ದ ಡ್ರೆಸ್ ಮೇಲೆ ತಾರಕ್ ಕಣ್ಣುಗಳು ಇವೆ ಅಂತ ಪರಿಗೆ ಸೆನ್ಸ್ ಕೂಡ ಆಗ್ಲಿಲ್ಲ. ಅವನು ಏನೂ ಮಾತಾಡದೇ ಇರೋದ್ರಿಂದ ಟೆನ್ಷನ್ ಕಡಿಮೆ ಮಾಡ್ಕೊಂಡ ಪರಿ ಆಗ ಗಮನಿಸಿದ್ಲು ತಾರಕ್ನ ಕಣ್ಣುಗಳು ಎಲ್ಲಿವೆ, ಎಷ್ಟು ತೀಕ್ಷ್ಣವಾಗಿ ತನ್ನನ್ನ ಸ್ಪರ್ಶಿಸ್ತಾ ಇವೆ ಅಂತ. ತಕ್ಷಣವೇ ತನ್ನ ಡ್ರೆಸ್ನ ಅಂಚುಗಳನ್ನ ಕೆಳಗೆ ಎಳ್ಕೊಂಡ್ಲು ಪರಿ. ಗೋವಾದಲ್ಲಿ ನಿನಗೇನ್ ಕೆಲ್ಸ, ಈ ಡ್ರೆಸ್ ಏನು ಅಂದ ತಾರಕ್ ಗಂಭೀರವಾದ ಧ್ವನಿಯಿಂದ ಪರಿಯನ್ನೇ ನೇರವಾಗಿ ನೋಡ್ತಾ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ನನಗೂ ಇಷ್ಟ ಇದೆ ಟೈಮಿಗೆ ಕರೆಕ್ಟಾಗಿ ಸ್ಟೋರಿ ಹಾಕಬೇಕು, ಡೈಲಿ ಹಾಕಬೇಕು ಅಂತ. ಎಷ್ಟೇ ಟ್ರೈ ಮಾಡಿದ್ರೂ ಹಾಕೋಕೆ ಆಗ್ತಿಲ್ಲ ಕರೆಕ್ಟಾಗಿ. ಆದರೂ ಲೇಟ್ ಆದರೂ ಮಿಸ್ ಮಾಡದೆ ಹಾಕೋಕೆ ಟ್ರೈ ಮಾಡ್ತೀನಿ.